ನಮ್ಮನ್ನ ನಗ್ಸೋದೇ ಇರೋದು. ಅಂತ ಒಳ್ಳೆ ಕಲಾವಿದರನ್ನ ನಮ್ಮ ಚಿತ್ರತಂಡ ಆಯ್ಕೆ ಮಾಡಿದೆ. ಹಾಗಾಗಿ ಒಬ್ರು ಹಿಂಗ್ ತೋರಿಸ್ತಿದ್ದಾರೆ ಅವ್ರನ್ನ ಕರೀರಿ ಅಂತ, ಇನ್ನೊಬ್ರು ಈ ಕಡೆ ತೋರಿಸ್ತಿದ್ದಾರೆ. ಇಬ್ರನ್ನ ಜೊತೆಲಿ ಕರೆಯೋದು ನನ್ನ ಜವಾಬ್ದಾರಿ. ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ರಾಘು ರಾಮನ್ ಕೊಪ್ಪ ಸರ್, ಅದೇ ರೀತಿಯಾಗಿ ವಿಜಯ್ ಚೆಂಡೂರು ಸರ್ ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಪ್ರೀತಿಯ ಸ್ವಾಗತ ರಾಘು ರಾಮನ್ ಕೊಪ್ಪ ಸರ್, ಅದೇ ರೀತಿಯಾಗಿ ವಿಜಯ್ ಚೆಂಡೂರು ಸರ್, ನಿಮ್ಗೂ ಹಾರ್ಟ್ಲಿ welcome.
Hari Om. Horror star ಎಲ್ಲರಿಗೂ ನಮಸ್ಕಾರ. ಈ ಸಿನಿಮಾದಲ್ಲಿ ನಾನು ಪ್ರಾಂಶುಪಾಲ, ಪ್ರಿನ್ಸಿಪಲ್. ನನ್ನ ಜೊತೆಗೆ ಟೀಚಿಂಗ್ ಫ್ಯಾಕಲ್ಟಿ ಯಾರ್ಯಾರಿದ್ದಾರೆ ಹೇಳ್ಬೋದಾ ಸರ್? ಬೇಡ ಅಲ್ಲ, ಅದು ಕತೆ ಎಲ್ಲ ರಿವೀಲ್ ಆಗ್ಬಿಡುತ್ತೆ. ಬೇಡ ಬೇಡ. ಇದ್ದಾರೆ, ಸುಮಾರು ಜನ ಇದ್ದಾರೆ ಸರ್. ನೀವು ಇದ್ದೀರಿ ಅನ್ಸುತ್ತೆ, ಗೊತ್ತಿಲ್ಲ. ವಿಜಯ್ ಸರ್, ವಿಜಯ್ ಇದ್ದಾರೆ, ವಿಜಯ್ ಸರ್ ಇದ್ದಾರೆ. ಸೊ ಇಲ್ಲಿ ನಾನು ಪ್ರಿನ್ಸಿಪಲ್ಲು ನಾರ್ಮಲ್ ಅಲ್ಲ, ಈಗ ನಾರ್ಮಲ್ ಇದ್ದೀನಿ. ಆದರೆ ಸಿನಿಮಾದಲ್ಲಿ ಒಂದು ತುಂಟತನ ಇದೆ, ಜೀವನ ಬಗ್ಗೆ ಒಂದು ಸೂಕ್ಷ್ಮತೆ ಇದೆ. ಪ್ರತಿ ವಿಚಾರನ ಮನೇಲಿ ಚರ್ಚೆ ಮಾಡೋದನ್ನ ಕಾಲೇಜಲ್ಲಿ ಚರ್ಚೆ ಬೇಡ ಸರ್, ಬೇಡ. ಈ ಥರದ್ದು ಒಂದು ಕ್ಯಾರೆಕ್ಟರು ತುಂಬಾ ನನಗಂತೂ ಖುಷಿ ಕೊಟ್ಟಂತ ಪಾತ್ರ. ಇಲ್ಲಿ ಈ ಸಿನಿಮಾದಲ್ಲಿ ವಿಶೇಷ ಏನಂದ್ರೆ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಇವತ್ತಿನ ಕಾಲಘಟ್ಟದಲ್ಲಿ ಕನ್ನಡ ಸಿನಿಮಾ ರಂಗ ಇರುವಂತಹ ಈ ಸಂದರ್ಭದಲ್ಲಿ ಒಬ್ಬ ನಿರ್ಮಾಪಕರು ಸಿನಿಮಾ ಮಾಡ್ತಿದಾರೆ ಅಂದ್ರೆ ಯಾವನ್ ಗುರು ಅವನು ಸಿನಿಮಾ ಮಾಡ್ತಿದಾರ ಅನ್ನೋ ತರ ಆಗ್ಬಿಟ್ಟಿದೆ. ಅಂದ್ರೆ ಆ ನಿಟ್ಟಿನಲ್ಲಿ ನಮ್ಗೆ ಇವತ್ತು ಒಂದು ಒಳ್ಳೆ ಸಿನಿಮಾನ ಕಟ್ಕೊಡೋದಕ್ಕೆ ಸಹಾಯ ಮಾಡಿದಂತಹ ಲೋಹಿತ್ ಅವ್ರಿಗೆ, ಅಂದ್ರೆ ಒಂದು ಪ್ಯಾಷನೇಟ್ ಪ್ರೊಡ್ಯೂಸರ್ ಅಂತ ಹೇಳ್ಬೋದು. ವಿಶೇಷವಾದ ಚಿತ್ರರಂಗಕ್ಕೆ, ಕನ್ನಡ ಸಿನಿಮಾಗಳಿಗೆ ಶ್ರದ್ಧೆ ಇರುವಂತಹ ನಿರ್ಮಾಪಕರು ಸಿಕ್ಕಿದ್ದಾರೆ. ಇವರನ್ನೆಲ್ಲ ಇವರನ್ನ ಉಳಿಸ್ಕೊಳ್ಳುವಂತಹ ಜವಾಬ್ದಾರಿ ನಮ್ಮ ಮೇಲಿದೆ. ಖಂಡಿತ ಕನ್ನಡ ಚಿತ್ರರಂಗಕ್ಕೆ ಇನ್ನಷ್ಟು ಸಿನಿಮಾಗಳು ಬೇಕು. ಇದಂತೂ ವಿಶೇಷವಾಗಿದೆ ಅಂತ ಆಲ್ರೆಡಿ ಸಿನಿಮಾ ತಂಡ ಮಾತಾಡ್ತಾ ಇದೆ. ಆ ನಿಮಗೆ ಧನ್ಯವಾದ ಸರ್, ನಮ್ಮನ್ನು ಹಾಕೊಂಡು ಈ ಸಿನಿಮಾದಲ್ಲಿ ಒಂದು ಪಾತ್ರ ಕೊಟ್ಟಿದ್ದಕ್ಕೆ. ಹಾಗೇನೆ ವಿಶೇಷವಾದ ಪ್ರತಿಭೆ ಮಂಜು ಸ್ವರಾಜ್ ಅವರು ಆ ಸಿನಿಮಾವನ್ನ ಫ್ಯಾಮಿಲಿ ಸಮೇತ, ಅಂದ್ರೆ ಕುಟುಂಬ ಸಮೇತರಾಗಿ ನೋಡುವಂಥದ್ದು, ಯಾವುದೇ ಅಶ್ಲೀಲ ಸಂಭಾಷಣೆಗಳಿಲ್ಲದೆ ಅಚ್ಚುಕಟ್ಟಾಗಿ ಒಂದು ಸಿನಿಮಾನ ಕಟ್ಟಿಕೊಡೋದಕ್ಕೆ ವಿಶೇಷವಾದ ಪ್ರತಿಭೆ ಮಂಜು ಸ್ವರಾಜ್. ಆ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಸಾರ್ಥಕವಾಗಿದೆ. ಆ ನಿಮಗೂ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಅಜಯ್ ರಾವ್ ಸಾರು, ಇವತ್ತು ವಿನ್ನಿಂಗ್ ಫಾರ್ಮುಲಾ, ಗೆಲ್ಲುವಂತಹ ಒಂದು ಫಾರ್ಮುಲಾನ ಕಂಡುಕೊಂಡಿದ್ದೀರಾ ಅಂತ ನನಗನ್ಸುತ್ತೆ ಯುದ್ಧಕಾಂಡದ ಮೂಲಕ.
ಇದು ನಾನು ಅದರಲ್ಲಿ ಒಂದು ಸಣ್ಣ ಪಾತ್ರ ಮಾಡಿದ್ದೆ ಯುದ್ಧಕಾಂಡದಲ್ಲಿ. ಆ ಅವರ ಅಪ್ರೋಚ್ ಇದೆಯಲ್ಲ, ಇದು ಪ್ರತಿಯೊಬ್ಬ ನಾಯಕ ನಟನಿಗೂ ಬೇಕು ಅಂತ ನನಗನ್ಸುತ್ತೆ. ಅಂದ್ರೆ ಗೆಲ್ಲಬೇಕು ಅನ್ನೋ ಛಲ ಇನ್ಸ್ಪೈರ್ ಆಗಿದ್ದೀರಾ ಸರ್ ನೀವು ಸಾಕಷ್ಟು ಜನಕ್ಕೆ. ಸೊ ಈ ಥರದ್ದು ಒಂದು ಇನ್ಸ್ಪಿರೇಷನ್, ಆ ಮೂವು, ಆ ನಡೆ ಬೇಕಾಗತ್ತೆ. ಸೊ ಹಾಗಾಗಿ ನೀವು ನಡೆದಂಥ ರೀತಿ ಯುದ್ಧಕಾಂಡದ ಸಮಯದಲ್ಲಿ ನಮಗೆಲ್ಲ ಒಂದಷ್ಟು ಧೈರ್ಯ ಕೊಟ್ಟಿದೆ. ಕನ್ನಡ ಚಿತ್ರರಂಗ ಸೋಲಲ್ಲ, ಗೆಲ್ತಾ ಇದೆ, ನಾವು ಮುಂದಕ್ಕೆ ಹೆಜ್ಜೆ ಇಡಬಹುದು ಅನ್ನೋ ಭರವಸೆ ಕೊಟ್ಟಿದೆ. ಆ ನಿಟ್ಟಿನಲ್ಲಿ ಈ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲತ್ತೆ. ನಾವೆಲ್ಲ ಗೆಲ್ಲುವ ನಿಟ್ಟಿನಲ್ಲಿ ಇದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಮಾಧ್ಯಮದ ಆಶೀರ್ವಾದ ಇರಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ. Thank you.
Thank you so much. ಪ್ರಾಂಶುಪಾಲರು ಜಾಸ್ತಿ ಕಥೆಯ ಬಗ್ಗೆ ಚರ್ಚೆ ಮಾಡದೆ ಚೆನ್ನಾಗಿ ಮಾತನಾಡೋದಕ್ಕಾಗಿ ಧನ್ಯವಾದಗಳು. ಅವರು ಡೈರೆಕ್ಟ್ ಒಂದು ಲುಕ್ ಕೊಟ್ಟರು, ಹಂಗೆ ಚೇಂಜ್ ಮಾಡಿಬಿಟ್ರು ಇವರು. ವಿಜಯ್ ಚೆಂಡೂರು ಸರ್,
ಎಲ್ಲ ಇನ್ಫಾರ್ಮೇಷನ್ನು ಸರಿಂದಾನೆ ಸಿಕ್ಬಿಟ್ಟಿದೆ. ಆ, ನಾನು ಇದರಲ್ಲಿ ಕೆಮಿಸ್ಟ್ರಿ ಲೆಕ್ಚರರ್. ಇದರಲ್ಲಿ ನಾನು ಕೆಮಿಸ್ಟ್ರಿ.
ಇವ್ರದಕ್ಕೆ ಕೌಂಟರ್ ಡೈಲಾಗ್, ಇವ್ರು ಕೆಮಿಸ್ಟ್ರಿ ಅಂದ್ಕೊಳ್ಳೆ ಓ ಬಯಾಲಜಿ ಅಲ್ಲ ಅಂತ ಅವ್ರು ಹೇಳ್ಬಿಟ್ರು. ಅದೇ
ನನಗೆ ಇದರಲ್ಲಿ ಒಂದು ವಿಶೇಷ ಅನುಭವ ಏನು ಅಂದರೆ, ಒಂದಷ್ಟು ಕೆಮಿಕಲ್ ಫಾರ್ಮುಲಾಗಳನ್ನ ಇಟ್ಕೊಂಡು ಒಂದಷ್ಟು ಡೈಲಾಗ್ಸ್ ಎಲ್ಲ ಬರೆದಿದ್ರು. ಅದನ್ನು ಹೇಳ್ಬೇಕಾದ್ರೆ ಸ್ವಲ್ಪ ಸರ್ಕಸ್ ಆಯಿತು, ಬಟ್ ತುಂಬ ವೆಲ್ ಪ್ರಿಪೇರ್ ಮಾಡಿದ್ರು ಮುಂಚೆನೆ, ಇದು ಹೀಗೆ ಬಂದರೆ ಚೆನ್ನಾಗಿರುತ್ತೆ ಅಂತ. ಅದನ್ನೆಲ್ಲ ನೆನ್ಪಿಟ್ಕೊಂಡು, ನಾನು ಸೈನ್ಸ್ ಸ್ಟೂಡೆಂಟೇ, ಬಟ್ ಪಿ ಯು ಸಿನಲ್ಲಿ ಹೋಗಿತ್ತು ನಂದು ಕೆಮಿಸ್ಟ್ರಿ. ಸೊ ಹಾಗಾಗಿ ನನಗೆ ಕಷ್ಟ ಆಯಿತು. ಬಟ್ ತುಂಬಾ ಸೊಗಸಾಗಿ ಸ್ಕ್ರೀನ್ ಪ್ಲೇ ಮಾಡಿದರು. ಮಂಜು ಸ್ವರಾಜ್ ಸರ್ ಸ್ಕ್ರೀನ್ ಪ್ಲೇ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ತುಂಬ ಡೀಟೈಲಿಂಗ್ ಆಗಿರುತ್ತೆ. ಸೊ ನಾವು ಇನ್ವಾಲ್ವ್ ಆಗೋದಕ್ಕೆ ತುಂಬ ಮಜಾ ಇರುತ್ತೆ. ಸೊ ತುಂಬ ಚಾಲೆಂಜಿಂಗ್ ಆಗಿತ್ತು. ಮತ್ತು ಪ್ರೊಡ್ಯೂಸರು ಅಷ್ಟೇ, ತುಂಬ ಪ್ಯಾಷನೇಟ್ ಪ್ರೊಡ್ಯೂಸರು. ತುಂಬ ಖುಷಿ ಆಯಿತು ಇವ್ರ ಪ್ರೊಡಕ್ಷನಲ್ಲಿ ವರ್ಕ್ ಮಾಡಿದ್ದು. ಸರ್, ಅಜಯ್ ರಾವ್ ಸರ್ ಜೊತೆ ನಂದಿದು ಮೂರನೇ ಫಿಲ್ಮು. ಯಾವ ಫಿಲ್ಮಲ್ಲಿ, ಆ ಮೂರು ಫಿಲ್ಮಲ್ಲೂ ಅಷ್ಟೇ ನನಗೆ ಅವ್ರ ಜೊತೆ ಕೆಮಿಸ್ಟ್ರಿ ಹೆಂಗಿರುತ್ತೆ ಅಂತಂದರೆ, ಅಲ್ಲ ಕೆಮಿಸ್ಟ್ರಿ ಲೆಕ್ಚರರ್ ಆಗಿರೋದು ಬೇರೆ, ಸ್ಕ್ರೀನ್ ಕೆಮಿಸ್ಟ್ರಿ ಹೆಂಗಿರುತ್ತೆ ಅಂದರೆ, ಇಂಪ್ರೂವೈಸೇಷನ್ ಮಾಡಿದ್ರೆ ಎಷ್ಟು ಹಿತವಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ ಅಂದರೆ ಅದು ಗೊತ್ತಿಲ್ಲದೇನೆ ಡೆವಲಪ್ ಆಗ್ಬಿಡುತ್ತೆ. ತುಂಬ ಅವರ ಸಹಜ ಅಭಿನಯನೇನೋ ನಮ್ಮನ್ನು ತುಂಬ ನೀಟಾಗಿ ಕೋಆರ್ಡಿನೇಟ್ ಮಾಡ್ಕೊಂಡು ಹೋಗುತ್ತೆ. ಭಾಳ ಖುಷಿ ಆಗುತ್ತೆ ಸರ್. ಆಮೇಲೆ ಮಾಡಿರೋ ಕೃಷ್ಣಲೀಲಾ ಕೃಷ್ಣರಕ್ಕು ಎರಡೂ ನಮಗೆ ಒಳ್ಳೆ ಒಳ್ಳೆ ಹೆಸರು ತಂದು ಕೊಟ್ಟಿತ್ತು. ಸೊ ಸರಳ ಸುಬ್ಬರಾವು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಹೀರೋಯಿನು ತುಂಬ ಸಹಜವಾಗಿ ಅಭಿನಯ ಮಾಡ್ತಾಳೆ. ಹೆಂಗೆ ಅಂತಂದರೆ, ಎಷ್ಟು ಸಹಜವಾಗಿ ಅಂದರೆ ಒಂದು ಶಾರ್ಟಲ್ಲಿ ಅಷ್ಟು ಇದು ಹೇಳ್ಬಿಡ್ತೀನಿ ಸರ್, ಪರವಾಗಿಲ್ಲ.
ಒಂದು ಶಾರ್ಟಲ್ಲಿ ಪ್ಲಾನ್ ಮಾಡ್ತಾ ಇದ್ರು, ನಾನು ದೂರದಿಂದ ನೋಡ್ತಾ ಇದ್ದೆ. ಚೆಂಡೂರು ಬರ್ತಾರೆ, ನೀವು ಗನ್ ಪೌಡ್ರು ಕಡಲೆ ಹಿಟ್ಟು ಬಾಯಲ್ಲಿ ಹಾಕ್ಕೊಂಡಿರ್ತೀರ, ಅವ್ರು ನಿಮ್ಮನ್ನು ಮಾತಾಡಿಸ್ತಾರೆ, ನಮಸ್ಕಾರ ಅಂದಾಗ ನಮಸ್ಕಾರ ಅಂತೀರಾ ಅಂತ. ನನಗೆ ಇದೇನೋ ಚೀಟ್ ಮಾಡ್ತಾರೆ ಬಿಡು, ಏನಕ್ಕೆ ಒಮ್ಮೆ ಮಕ್ಕದ ಮೇಲೆ ಬೀಳೋಂಥದ್ದು ಏನು ತೆಗಿತಾರೆ ಅಂತ ನಾನು, ಸೊ ಏನೋ ಚೀಟ್ ಮಾಡಿ ಸಜೆಷನಲ್ಲಿ ಏನೋ ತೆಗಿತಾರೆ ಅಂತ. ಕಾಂಬಿನೇಷನ್ ಶಾರ್ಟಲ್ಲೇ ಅವ್ರಿಗೆ ಉಗಿಯಲ್ಲ ಅಂದ್ಕೊಂಡೆ, ನಮಸ್ಕಾರ ಅಂದ್ಲು. ಅಷ್ಟು ಗನ್ ಪೌಡ್ರ್ ಬಂದು ನನ್ನ ಮುಖದ ಮೇಲೆ ಬಿದ್ದಿತ್ತು. ತುಂಬ ಚೆನ್ನಾಗಿ ಬಂದಿದೆ ಸೀನು, ತುಂಬ ನಗ್ತೀರಾ. Thank you ಉಗಿದಿದ್ದಕ್ಕೆ. ಒಳ್ಳೆ ಇನ್ನೂ ಒಳ್ಳೊಳ್ಳೆ ಈ ಫಿಲಿಮಲ್ಲಿ ಹಾಕಿದಷ್ಟು ಕಾಸ್ಟ್ಯೂಮ್ ನಾನು ಯಾವ ಫಿಲಿಮಲ್ಲೂ ಹಾಕಿಲ್ಲ ಸರ್. ಅಷ್ಟು ವಿಭಿನ್ನವಾದ ಕಾಸ್ಟ್ಯೂಮ್ಸು. ಅಂದರೆ ಒಂದೊಂದು ಕಾಸ್ಟ್ಯೂಮ್ಗೂ ಅದರದೇ ಆದ ಒಂದು ಎಮೋಷನ್ ಇದೆ. ಅದೇ ಮಂಜು ಸ್ವರಾಜ್ ಅವರ ಸ್ಪೆಷಾಲಿಟಿ. ಭಾಳ ಖುಷಿಯಾಗಿದೆ ಸಿನಿಮಾದಲ್ಲಿ ಮಾಡಿದ್ದಕ್ಕೆ. Sir, producer sir, director sir, Ajay sir, all the best. Thank you.
Thank you so much sir. Once again Vijay Chendoor sir, Raghuraman Koppa sir, thank you so much. And Vijay Chendoor sir, ಅಷ್ಟು ಖುಷಿಯಾಗಿದ್ದೀರಾ ಅಂತ ಗೊತ್ತಾಗಿದ್ರೆ ನಮ್ಮ ಹೀರೋಯಿನ್ ಅವ್ರು ಇವತ್ತು ಗನ್ ಪೌಡರ್ ತಗೊಂಡ್ಬರ್ತಿದ್ರಂತೆ. ಎಸ್, ಇದೀಗ ನಮ್ಮ ಸಾಂಗ್ ಲಾಂಚ್ ಆಗೋದಕ್ಕೂ ಮುನ್ನ ಮತ್ತಿಬ್ರು ಕಲಾವಿದರನ್ನ ನಿಮ್ಮೆಲ್ರಿಗೂ ಪರಿಚಯ ಮಾಡುವಂತ ಸಮಯ. ಒಬ್ರು ಹಿರಿತೆರೆ, ಕಿರುತೆರೆ ಎಲ್ಲಾ ಕಡೆಗಳಲ್ಲಿ ತಮ್ಮ ಅಭೂತಪೂರ್ವ ಅಭಿನಯದ ಮೂಲಕ ನಮ್ಮೆಲ್ಲರ ಪ್ರೀತಿಯನ್ನ ಪಡೆದವರು. ಚಪ್ಪಾಳೆಯೊಂದಿಗೆ ಪ್ರೀತಿಯಿಂದ ಸ್ವಾಗತಿಸಿ ಚಿತ್ಕಲಾ ಬಿರಾದರ್ ಮ್ಯಾಮ್, ದಯವಿಟ್ಟು ನಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇನ್ನೊಬ್ರು ಪಾತ್ರ ಚೆನ್ನಾಗಿದ್ರೆ ನಾನು ನಾಯಕ ನಟನಾಗ್ಲೇಬೇಕು ಅಂತ ಹೇಳಿಲ್ಲ, ಒಂದೊಳ್ಳೆ ಪಾತ್ರ ಇದ್ರೆ ಖಂಡಿತವಾಗಿಯೂ ಆ ಪಾತ್ರಕ್ಕೆ ಜೀವ ತುಂಬುವ ಕೆಲಸ ನಂದು ಅಂತ ಹೇಳಿ ಮುಂದೆ ಬಂದಿರುವಂತಹ ವೆರಿ ವೆರಿ ಟ್ಯಾಲೆಂಟೆಡ್ ಶ್ರೀ ಅವರು ದಯವಿಟ್ಟು ನಮ್ಮನ್ನ ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಶ್ರೀ ಅವರೇ, ನಿಮ್ಗೂ ಕೂಡ ಹಾರ್ಟ್ಲಿ welcome, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ಎಲ್ರಿಗೂ ಶುಭ ಸಂಜೆ. ನಾವು ಕಲಾವಿದರಾಗಿ ಸುಮಾರು ಸಿನಿಮಾಗಳನ್ನು ಮಾಡ್ತೀವಿ, ಸುಮಾರು ಪ್ರಾಜೆಕ್ಟ್ಸ್ಗಳನ್ನು ಮಾಡ್ತೀವಿ. ಆದರೆ ನಾನು ಇದನ್ನ ಮಾಡಿ I think ಮೂರು ಎರಡು ಎರಡು ಮೂರೇ ಮೂರು ವರ್ಷ ಆಯಿತು. ಈ ಸಿನಿಮಾ ರಿಲೀಸ್ಗೋಸ್ಕರ ತುಂಬ ವರ್ಷದಿಂದ ಕಾಯ್ತಾ ಇದ್ದೀನಿ. ನಾನು ಯಾವತ್ತೂ ಇಲ್ಲಿವರೆಗೂ ಯಾವ ಪ್ರೊಡ್ಯೂಸರ್ಗಾಗಲಿ ಡೈರೆಕ್ಟರ್ಗಳಿಗಾಗಲಿ ಮೆಸೇಜ್ ಮಾಡಿ ಇದು ಯಾವಾಗ ಮಾಡ್ತೀರಾ ರಿಲೀಸ್ ಅಂತ ನಾನು ಇಲ್ಲಿವರೆಗೂ ಕೇಳಿಲ್ಲ. ಬಟ್ ಈ ಸಿನಿಮಾ ನನಗೆ ಅದು ಯಾಕೋ ತುಂಬ ಏನು ಹೇಳಬೇಕು, ಸಿನಿಮಾ ಬಗ್ಗೆ ನಾನೇನು ಹೇಳೋದು ಹೇಳಬಾರ್ದಾದ್ರೂ ಹೇಳಬೇಕು. ಇದು ಒಂದು ಅಂಥದ್ದೊಂದು ಇವೆಂಟ್ ಇದು. ನನಗೆ ಪಾತ್ರ ಪ್ಲಸ್ ಆ ರೆಟ್ರೋ ಕಥೆ ಏನಿದೆ, ಭಾಳ ನಮ್ಮ ಕನ್ನಡ ಸಿನಿಮಾದ ಹಳೆ ಸಿನಿಮಾಗಳ ಒಂದು ಸತ್ವ ಇರುವಂಥ ಒಂದು ಸಿನಿಮಾ ಅಂತ ನಾನು ಹೇಳ್ಬೋದು. ನಾವು ಅನೇಕ ಕಾದಂಬರಿಗಳನ್ನು ಓದೋರು. ಕಾದಂಬರಿಗಳು ಓದಿದಾಗ ಏನು ಫೀಲ್ ಬರ್ತಿತ್ತು, ಈ ಸಿನಿಮಾ ನೋಡಿದಾಗ ಆ ಫೀಲ್ ಬರುತ್ತೆ. ಇದರಲ್ಲೂ ಅತ್ತೆ ಅಜಯ್ ರಾವ್ ಅವ್ರಿಗೆ ಅಮ್ಮನ ಕ್ಯಾರೆಕ್ಟ್ರು, ಅವ್ರ ಜೊತೆ ನಂದಿದು ಮೂರನೇ ಸಿನಿಮಾ.
ಏನಂದ್ರೆ ಲೋಹಿತ್ ಸರು ತುಂಬ ಬೆಂಬಿಡದೆ ನಾನೇ ಬೇಕು ಅಂತ ಮನೋಜ್, ನಮ್ಮ Swaraj sir, Manoj sir sir producer ಕೇಳ್ತಾ ಇದ್ದಾಗ ನನಗೆ ಕಥೆಯ ಕಥೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅದನ್ನ the making of the film is extremely different from what we know about film till date. ಅಂದ್ರೆ ಈಗ ಬರ್ತಾ ಇರೋ ಸಿನಿಮಾದ ಓಘ ಏನಿದೆ ಅಲ್ಲ, ಅದನ್ನು ಬಿಟ್ಟು ಹಟ್ಕೆ ಅಂತೀವಲ್ಲ, ಆ ಥರದ್ದು ಒಂದು ಕನ್ನಡ ಮಣ್ಣಿನ ಸೊಗಡು. ಅಂದ್ರೆ ನೀವು ಸ್ವಲ್ಪ ಒಂದು ಸೆವೆಂಟೀಸ್ ಅಂಡ್ ಏಯ್ಟೀಸ್ ಹೋದಾಗ ಆಗಿನ ಮೊಬೈಲ್ ಇಲ್ಲದೆ ಇರುವಂಥ ಕಾಲ, ಆಗಿನ ಜೀವನ ಹೇಗಿತ್ತು, ಆಗಿನ ಸಂಬಂಧಗಳು ಹೇಗಿದ್ವು, ಅದನ್ನ ಹೇಳುವಂತ ಒಂದು ಕಥೆ ಸರಳ ಸುಬ್ಬರಾವ್. ಹೆಸರು ಎಷ್ಟು ಮಜವಾಗಿದೆಯೋ ಅಷ್ಟೇ ಮಜವಾಗಿ ಸಿನಿಮಾ ಇದೆ. ನನಗನ್ಸುತ್ತೆ ಕನ್ನಡದ ಎಲ್ಲ ವೀಕ್ಷಕರು ಇದನ್ನ ಬಹಳ ವಿಭಿನ್ನವಾಗಿ, ಬಹಳ ರಸವತ್ತಾಗಿ ಇದನ್ನ ಎಂಜಾಯ್ ಮಾಡ್ತೀರಾ, ಖಂಡಿತವಾಗ್ಲೂ ಎಂಜಾಯ್ ಮಾಡ್ತೀರಾ. ಸಿನಿಮಾ ನೋಡಿದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಯಾಕಂದ್ರೆ ಕಥೆ ಜೊತೆಗೆ ಮೇಕಿಂಗ್ ಕೂಡ ತುಂಬಾ ವಿಭಿನ್ನವಾಗಿದೆ. ಇನ್ನು ಜಾಸ್ತಿ ನಾನು ಏನು ಹೇಳೋಕ್ಕಾಗಲ್ಲ. That's it from me. Thank you.
Thank you ma'am, thank you, thank you so much. Shri ಅವರೇ, ನಿಮ್ಮ ಪಾತ್ರದ ಬಗ್ಗೆ ಜೊತೆ ಜೊತೆಗೆ ನಮ್ಮ ಸರಳ ಸುಬ್ಬರಾವ್ ಬಗ್ಗೆ.
ಆ, ಎಲ್ರಿಗೂ ನಮಸ್ತೆ. ಆ, ಇಲ್ಲಿ ಕೂತಿರುವಂತಹ ಎಲ್ಲ ಸೀನಿಯರ್ಸ್ಗೆ, ಅಜಯ್ ಸರ್ಗೆ ಮತ್ತು ಎಲ್ಲ ಹಿರಿಯರಿಗೆ ನನ್ನ ನಮಸ್ತೆ. ಆ್ಯಂಡ್ ಮಾಧ್ಯಮದವ್ರಿಗೆ ಎಲ್ರಿಗೂ ನನ್ನ ನಮಸ್ತೆ. Thank you. ಈಗ ಮ್, ಅಜಯ್ ಸರು, ನಾನು ಯೂಶಲಿ ಫಸ್ಟ್ ಅಜಯ್ ಸರ್ ಬಗ್ಗೆನೇ ಹೇಳ್ತೀನಿ. ಜಿಮ್ಮಲ್ಲಿ ಒಟ್ಟಿಗೆ ವರ್ಕೌಟ್ ಮಾಡ್ತೀವಿ. ಸೊ ನಾವು ಡೈಲಿ ಆಲ್ಮೋಸ್ಟ್ ಸಿಗ್ತೀವಿ, ಮಾತಾಡ್ತೀವಿ. ಬಟ್ ಅಜಯ್ ಸರ್ ನನ್ನನ್ನು ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ ಒಂದು ಪಾತ್ರಕ್ಕೆ ರೆಫರ್ ಮಾಡ್ತಾರೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಸೊ ಆ್ಯಂಡ್ ನನಗೆ ಪಾತ್ರ ಕತೆಗಿಂತ ದೊಡ್ಡದು ಯಾವುದೂ ಇಲ್ಲ ಅನ್ಸುತ್ತೆ ಸಿನಿಮಾದಲ್ಲಿ. Because ಒಂದು ಇನ್ಸ್ಟಿಂಕ್ಟ್ಸ್ ಅಂತ ಎಲ್ರಿಗೂ ಒಂದು ಇರುತ್ತೆ, ಅದು ವರ್ಕ್ ಆಗುತ್ತೆ ನನಗೆ. ಒಂದು ದೊಡ್ಡ ಪ್ರಾಜೆಕ್ಟು, ಒಂದು ಚೆನ್ನಾಗಿರೋ ಪ್ರಾಜೆಕ್ಟು ಆಗೋ ಟೈಮಲ್ಲಿ ಅದರಲ್ಲಿ ಒಂದು ಭಾಗ ಆಗಬೇಕು ಅನ್ನೋ ನನ್ನ ಆಸೆ. ಆಮೇಲೆ ಹಿರಿಯರು rangayanaraghu ಸರ್ ಥರದವರು ತುಂಬ ಹಿರಿಯರು ನನಗೆ ಸಿಕ್ಕಿದಾಗ ಕೆಲಸದ ಟೈಮಲ್ಲಿ ಹೇಳ್ತಿರ್ತಾರೆ, ಪಾತ್ರ ಯಾವಾಗಲೂ ಚಿಕ್ಕದು ದೊಡ್ಡದು ಅಂತಿರಲ್ಲ, ನೀನು ಹೆಂಗೆ ಅಭಿನಯಿಸ್ತೀಯಾ, ಹೆಂಗೆ ಅದನ್ನ ನಿಭಾಯಿಸ್ತೀಯಾ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ. ಸೊ ಲಕ್ಕಿಲಿ ನನಗೆ ಚೆನ್ನಾಗಿ ಹೇಳ್ಕೊಟ್ಟು ಚೆನ್ನಾಗಿ ಕೆಲಸ ಮಾಡಿಸಿದಾರೆ ಅಂತ ನಂಬಿದ್ದೀನಿ. ಹೋಪ್ಫುಲಿ ಎಡಿಟಿಂಗಲ್ಲಿ ಚೆನ್ನಾಗಿ ಬಂದಿದೆ, ನೋಡಿರ್ತಾರೆ. ಆ, ಚಿಕ್ಕ ಪಾತ್ರ, ತುಂಬ ಚಿಕ್ಕ ಪಾತ್ರ, ಗೆಸ್ಟ್ ಅಪಿಯರೆನ್ಸ್ ಅಂತ ಹೇಳ್ತಾರೆ ನಮ್ಮ ಪ್ರೊಡ್ಯೂಸರು. ಬಟ್ ಗೊತ್ತಿಲ್ಲ, ಇದು ಸ್ಪೆಷಲ್ ಅಪಿಯರೆನ್ಸ್, ಗೆಸ್ಟ್ ಅಪಿಯರೆನ್ಸ್ ನನಗೆ ಅರ್ಥ ಆಗಲ್ಲ. ಬಟ್ ಈ ಮೂವಿ ನನ್ನ ಲೈಫಲ್ಲಿ ಒಂದು ಸ್ಪೆಷಲ್ ಅಪಿಯರೆನ್ಸ್ ಆಗಿರಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ಸೊ ಅದು ಆಗುತ್ತೆ ಅನ್ನೋ ನಂಬಿಕೆನೂ ಇದೆ ನನಗೆ. So and Lohith sir, Lohith sir producer ಹೌದು, ಪ್ರೊಡ್ಯೂಸರ್ ಅವರು. ಬಟ್ ಪ್ರೊಡ್ಯೂಸರ್ಗಿಂತ he is a great human being. ಎಲ್ಲರೂ ಪ್ರೊಡ್ಯೂಸರ್ನ ಪ್ರೊಡ್ಯೂಸರ್ ಅಂತಾನೆ ಕರೀತಾರೆ, ಬಟ್ ನನಗೆ ಒಬ್ಬ ತುಂಬ ಒಳ್ಳೆಯ ಮನುಷ್ಯ ಅಂತ ಅನ್ಸುತ್ತೆ. ಯಾಕಂದ್ರೆ ಒಬ್ಬ ಕಲಾವಿದನ್ ಕ್ಯಾರವ್ಯಾನ್ ಕೊಟ್ಟು ಕ್ಯಾರವ್ಯಾನ್ಗೆ ಬಂದು ಎಲ್ಲ ಕರೆಕ್ಟ್ ಆಗಿದೆ ಅಂತ ಕೇಳ್ತಾರೆ. ಇಷ್ಟೊಂದು ಒಳ್ಳೆಯವ್ರು ಆಗ್ಬೇಡಿ ಆಗಿರ್ಬೇಡಿ ಸರ್, ಕಷ್ಟ ಆಗುತ್ತೆ. ಅದು ಇಂಡಸ್ಟ್ರಿಗೆ ಬಂದ್ಬಿಟ್ಟು ಇಷ್ಟೊಂದು ಒಳ್ಳೆಯವ್ರು ಆಗ್ಬೇಕು, ನಾವು ಹೆಂಗೆ ಮಾಡ್ಬೇಕು ಸರ್? ತುಂಬ ತುಂಬ thanks, ಅಷ್ಟು ಚೆನ್ನಾಗಿ ಮಾಡ್ಕೊಂಡ್ರಿ. ಎಸ್ಪೆಷಲಿ ನಮ್ಮೂರಲ್ಲಿ ಆ, ಅಷ್ಟು ಚೆನ್ನಾಗಿ ಕೇರ್ ತೊಗೊಂಡು ತುಂಬ thanks sir. And Manju sir, Manju sir ಈಗ ಡೈರೆಕ್ಟರ್ಗೆ ಒಂದು ಯೂಶಲಿ ಒಂದು ಏನೋ ಒಂದು ನಾನು ವರ್ಕ್ ಮಾಡಿರೋ ಡೈರೆಕ್ಟರ್ಗೆ ಆ ಡೈರೆಕ್ಟರ್ ಸ್ಥಾನನೇ ಒಂದು ತುಂಬ ದೊಡ್ಡದು ಸ್ಥಾನ ಅದು. ಆ ಆ ಸ್ಥಾನದಲ್ಲಿ ಕೂತ್ಕೊಂಡಾಗ ಏನೋ ಒಂದು ಒಂದೊಂದು ಗತ್ತಿರುತ್ತೆ, ಒಂದು ಆಟಿಟ್ಯೂಡ್ ಬಂದ್ಬಿಡುತ್ತೆ ಆಟೋಮೆಟಿಕ್ ಆಗಿ. ಒಂದು ಪೊಸಿಷನ್ಗೆ ಬಂದಾಗ ಹೀರೋಗೆ ಒಂದು ಆಟಿಟ್ಯೂಡ್ ಬಂದೇ ಬರುತ್ತೆ. ಆ ಪೊಸಿಷನ್ಗೆ ಹೋದಾಗ ಆ ಪಾತ್ರಕ್ಕೆ ಆ ಪೊಸಿಷನ್ಗೆ ಒಂದೊಂದು ಗತ್ತಿರುತ್ತೆ. ನಿರ್ದೇಶಕರು ತುಂಬಾ ಚೆನ್ನಾಗಿ ಎಲ್ಲಾರನ್ನೂ ಒಂದೇ ತರ ಮಾತಾಡಿಸ್ತಾರೆ. ಇದು ಬಾರ ತುಂಬಾ ತುಂಬಾ ಇಷ್ಟ ಆಗುವಂತ ಗುಣ. ಪ್ರತಿಯೊಂದು ಪಾತ್ರಧಾರಿಗಳನ್ನು ಒಂದೇ ತರ. ಈಗ ನಾನು ಹೀರೋ ಮಾಡಿರ್ಬೋದು, ಅದು ಸೆಕೆಂಡ್ರಿ, ಬಟ್ ನಾನು ಈ ಪಿಕ್ಚರ್ ಅಲ್ಲಿ ಒಂದು ಪಾತ್ರ ಮಾಡ್ತಿದ್ದೀನಿ ಅಂತ ಅಷ್ಟು ಚೆನ್ನಾಗಿ ನರೇಶನ್ ಕೊಟ್ಟು ಅವ್ರಿಗೆ ಬರೀ ನನ್ನ ಪಾತ್ರದ ಬಗ್ಗೆ ಮಾತ್ರ ಹೇಳ್ಬೋದಾಗಿತ್ತು, ಇಡೀ ಸಿನಿಮಾ ಕತೆ ಹೇಳಿದ್ರು. ಆ್ಯಂಡ್ ತುಂಬ ಚೆನ್ನಾಗಿ ಅದನ್ನ ಹೇಳ್ಕೊಟ್ಟು ಆ ಪಾತ್ರನ ಹೆಂಗೆ ಎಮೋಷನ್ಸ್ ಬರಬೇಕು ಅಂತ. ಅಫ್ಕೋರ್ಸ್ ಅವರ ಸಿನಿಮಾ ಶ್ರಾವಣ ಸುಬ್ರಹ್ಮಣ್ಯ ಅವೆಲ್ಲ ನೋಡಿ ತುಂಬ ಇನ್ಸ್ಪೈರ್ ಆಗಿದೆ ನಾನು. ಅಂದರೆ ಇಷ್ಟು ಒಳ್ಳೆ ಡೈರೆಕ್ಟರ್ ಹತ್ರ ನಾವು ಸಿಗ್ಬೇಕಪ್ಪ ಅಂತ. ಆ್ಯಂಡ್ ಅದೇ ಆ ಕಬ್ಬು ಕರೆಕ್ಟಾಗಿ ಆ ಮಷೀನ್ ಚೆನ್ನಾಗಿ ಹಿಂಡುತ್ತಲ್ಲ, ಅದು ಅಂಥವ್ರ ಹತ್ರ ಸಿಕ್ಕಿದ್ರೇ ಅದು ರಸ ಗೊತ್ತಾಗೋದು. ಸೊ ಚೆನ್ನಾಗಿ ಕೆಲಸ ತೆಗ್ಸಿದ್ದಾರೆ ಅಷ್ಟೇ. ಅಜಯ್ ಸರ್, ನಾವೇನು ಸೀನಿಯರಿಂದ ನಾವೇನು ಕಲಿಬೋದು, ಮೇನ್ ನನಗೆ ಅವರಲ್ಲಿ ಇಷ್ಟ ಆಗೋದು ಡಿಸಿಪ್ಲಿನ್. ಆ ಡಿಸಿಪ್ಲಿನ್ನ ಫಾಲೋ ಮಾಡಿದ್ರೆ ಇನ್ನು ಮಿಕ್ಕಿದ್ದು, ಇನ್ನು ನೀವು ಬೇರೆ ಬೇರೆ ಏನೇನೆಲ್ಲ ಮಾಡ್ತೀರಾ ಅದೆಲ್ಲ ಸೆಕೆಂಡ್ರಿನೇ. ಡಿಸಿಪ್ಲಿನ್, ಡೆಡಿಕೇಶನು ಮತ್ತು ಟೈಮ್ ಸೆನ್ಸ್, ಶೂಟಿಂಗ್ ಹೋಗೋ ಟೈಮ್ ಸೆನ್ಸ್ ಪ್ರತಿ ಪ್ರತಿಯೊಂದು ಚಿಕ್ಕ ಚಿಕ್ಕದು ಒಂದಷ್ಟು ಇರುತ್ತೆ. ಇದೆಲ್ಲ ಅವ್ರನ್ನ ನೋಡಿ ಕಲಿತಿರ್ತೀನಿ. ಆ್ಯಂಡ್ ಶಮೀರ್ ಅವರ thanks. ಅವ್ರ ಕಣ್ ಬಗ್ಗೆ ನೀವು ಮಾತಾಡಿದ್ರೆ ಬಿಗಿನಿಂಗಲ್ಲೇ ತುಂಬ ಜನ ಅವ್ರ ಕಣ್ ಬಗ್ಗೆ ಯಾವತ್ತೂ ಮಾತಾಡಿಲ್ಲ. ಯಾಕಂದ್ರೆ ಅಜಯ್ ಸರ್ ಕಣ್ ತುಂಬಾ ಸ್ಪಾರ್ಕಲಿಂಗ್, ತುಂಬಾ ಶಾರ್ಪ್ ಇದೆ. ಆ ಕಣ್ಣಲ್ಲಿ ಎಕ್ಸ್ಪ್ರೆಸ್ ಮಾಡ್ತಿರ್ತಾರೆ. ನಾನು ಆಕ್ಟ್ ಮಾಡ್ಬೇಕಾದ್ರೆ ನಾನು ಲೈನ್ಸ್ ಮರ್ತೋಗ್ತಿದ್ದೆ, ಹೆಂಗೆ ಇವರು ಇಷ್ಟು ಬೇಗ ಆ ಕ್ಯಾರೆಕ್ಟರ್ಗೆ ಇನ್ವಾಲ್ವ್ ಆಗಿ ಅದನ್ನ ಕಣ್ಣಲ್ಲಿ ಎಕ್ಸ್ಪ್ರೆಸ್ ಮಾಡ್ತಾರೆ, ಡೈಲಾಗ್ ಇಲ್ಲ ಅಂದ್ರೂ ಈ ಥರನೂ ಹೇಳ್ಬೋದಾ ಅಂತ ಎಲ್ಲ ಹೇಳ್ಕೊಟ್ಟಿದ್ದಾರೆ. ಸೊ thank you sir. ಅದು ಕೂಡ ಒನ್ ಆಫ್ the reason ಆ ಸಿನಿಮಾ ಒಪ್ಕೊಳ್ಳೋಕೆ. ನಿಮ್ಮಿಂದ ಒಂದಷ್ಟು ಆ್ಯಕ್ಟಿಂಗ್ದು ಒಂದು ಟ್ರಿಕ್ಸ್ ಇರುತ್ತೆ ನಿಮ್ದೆಲ್ಲ, ಅದನ್ನೆಲ್ಲ ಕಲಿಬೇಕಾಗಿತ್ತು ನಾನು, ಅದೆಲ್ಲ ಕಳ್ತನ ಮಾಡಿದ್ದೀನಿ. And thank you. And Ajaneesh sir, and ನೀವು ದೊಡ್ಡ ದೊಡ್ಡ ಸಿನಿಮಾಗೆ ಮ್ಯೂಸಿಕ್ ಕೊಡ್ತೀರಾ, ನಂದು ಒಂದು ಸಿನಿಮಾಗೆ ಮ್ಯೂಸಿಕ್ ಕೊಡಬೇಕು ಅಂತ ತುಂಬ ಆಸೆ ಇತ್ತು. ಆ್ಯಂಡ್ thank you. ಈ ಸಿನಿಮಾದಲ್ಲಿ ನಾನು ಒಂದು ಭಾಗ ಆಗಿದ್ದೀನಿ ಆ್ಯಂಡ್ ಈ ಸಿನಿಮಾ ನೀವು ಮ್ಯೂಸಿಕ್ ಮಾಡ್ತಿದ್ದೀರಾ. Thank you. Manifestation works. Thank you. And Raghu sir, Raghu sir ನಾನು ಸುಮಾರು ಹಾಸನ್ ಹತ್ರ, ಸಾರಿ ಅಂದರೆ ತುಂಬ ಜನ ಎಲ್ಲ ಗೊತ್ತಿರೋರು ಇದ್ದಾರೆ ಟೀಮಲ್ಲಿ, ಅವ್ರ ಜೊತೆ ಎಲ್ಲ ವರ್ಕ್ ಮಾಡ್ಬಿಟ್ಟಿದ್ದೀನಿ. ಅವ್ರ ಬಗ್ಗೆ ಎಲ್ಲ ಚೂರು ಮೆನ್ಷನ್ ಮಾಡಲೇಬೇಕು ಹೇಳ್ತಿದ್ದೀನಿ. ನಾನು ರಘು ಸರ್ ಈಗ ರುಕ್ಮಿಣಿ ವಸಂತ ಒಂದು ಸಿನಿಮಾ ಮಾಡಿದ್ದೀನಿ. ಸಾರಿ, ಸ್ಟೇಜ್ಗೆ ನನ್ನ ಮೂವಿ ಹೆಸರು ಒಂಚೂರು ಪ್ರಮೋಟ್ ಮಾಡ್ಕೊಬಿಡ್ತೀನಿ. ನೆಕ್ಸ್ಟ್ ರುಕ್ಮಿಣಿ ವಸಂತ ಅಂತ ಸಿನಿಮಾ ರಿಲೀಸ್ ಆಗುತ್ತೆ. ನಾನು ರಘು ಸರ್ ಮೇಜರ್ ಪಾತ್ರ ವಹಿಸಿದ್ದೀವಿ, ಅಪ್ಪನ ಪಾತ್ರ ಮಾಡಿದ್ದಾರೆ. ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಟ್ರಯಾಂಗಲ್ ಲವ್ ಸ್ಟೋರಿ. ತುಂಬ ಕೋಕಿನೆಸ್ ಇದೆ, ತುಂಬ ಅಂದ್ರೆ ಅವರಿಂದನೂ ಅಷ್ಟೇ ಕಲಿತಾನೆ ಇರ್ತೀನಿ. ನಂಗೆ ಆ್ಯಕ್ಟಿಂಗ್ ಸ್ಕೂಲ್ ಆಗಲಿ ಬೇರೆ ಇನ್ಸ್ಟಿಟ್ಯೂಷನ್ ಯಾರು ಹೋಗಿಲ್ಲ, ಯಾರು ಹೇಳ್ಕೊಟ್ಟಿಲ್ಲ. ಇಂಥವ್ರ ಹತ್ರ ಕೆಲಸ ಮಾಡಿ ಒಂದಷ್ಟು ಎಷ್ಟು ಕಲಿತಿರ್ತೀನಿ. ಆ್ಯಂಡ್ ಯಾ Thank you. And especially, sorry, last but not the least, ಇದರಲ್ಲಿ ನಮಗೆ ಡೈರೆಕ್ಟರು, ನಿರ್ಮಾಪಕರು, ಹೀರೋ, ಹೀರೋಯಿನ್ ಎಲ್ಲರೂ ಎಷ್ಟು ಇಂಪಾರ್ಟೆಂಟ್. ಹೀರೋಯಿನ್ ಬಗ್ಗೆ ನಿಮ್ಗೆ ಹೇಳಿ, ಎಲ್ಲರೂ ಎಷ್ಟು ಇಂಪಾರ್ಟೆಂಟು, ಕಾಸ್ಟ್ಯೂಮರು ಅಷ್ಟೇ ಇಂಪಾರ್ಟೆಂಟು. Because ಈ ಕಾಸ್ಟ್ಯೂಮರ್ ನೋಡಿ, ಆ ಕಾಸ್ಟ್ಯೂಮರ್ಗೂ, I mean ಆ ಡಿಸೈನರ್ಗೂ ಕೂಡ ಫ್ಯಾನ್ಸ್ ಇದ್ದಾರೆ ಆಲ್ರೆಡಿ. ರಂಜಿತ್ ರಂಜಿತ್ ಅಂತ ವಿರಾಟ್ ಕೊಹ್ಲಿ ಅವ್ರಿಗೆಲ್ಲ ಡಿಸೈನ್ ಮಾಡಿದ್ದಾರೆ. ಅವ್ರಿಗೆ ಡಿಸೈನ್ ಮಾಡಿದವ್ರು ನಮಗೂ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಡಿಸೈನ್ ಮಾಡೋದು ಹೇಗೆ ಅನ್ನೋದನ್ನ ನಮಗೆ ಒಂದು ಸರ್ಫೇಸ್ ಅಲ್ಲಿ ಗೊತ್ತಿರುತ್ತೆ, ಒಂದು ಲೇಯರ್ ಅಲ್ಲಿ. ಆ ಅದರ ಅಂತರಾಳಕ್ಕೆ ಹೋಗಿ ಈ ಸೀನ್ಗೆ, ಈ ಸೀನಲ್ಲಿ ಏನಿರುತ್ತೆ, ಹುಡುಗ ಹುಡುಗಿ ಏನ್ ಮಾತಾಡ್ತಾರೆ, ಏನಾಗಿರುತ್ತೆ, ಏನ್ ನಡೀತಿರುತ್ತೆ, ಅವರಿಬ್ಬರಲ್ಲಿ ಕೆಮಿಸ್ಟ್ರಿ ಚೆನ್ನಾಗಿತ್ತು ಅಂದ್ರೆ ಒಂದು ಕಲರ್ ಕೋಡ್ ಕೊಟ್ಟಿರ್ತಾರೆ, ಅವರಿಬ್ಬರಲ್ಲಿ ಏನೋ ಒಂದು ಮನಸ್ತಾಪ ಇತ್ತು ಅಂದ್ರೆ ಬೇರೆ ಕಲರ್ ಕೊಟ್ಟಿರ್ತಾರೆ. ಆ ಸೀನ್ ಹ್ಯಾಪಿ ಆಗಿದ್ರೆ ಒಂದ್ ಕಲರ್, ಸ್ಯಾಡ್ ಆಗಿದ್ರೆ ಒಂದ್ ಕಲರ್, ಇಬ್ಬರಲ್ಲಿ ಯಾವ ಕಲರ್ ಮ್ಯಾಚ್ ಮಾಡ್ಬೇಕು ಅನ್ನೋದು ಇಷ್ಟು ಡೀಟೇಲಿಂಗ್ ಆಗಿ ಒಬ್ಬ ಡಿಸೈನರ್ ವರ್ಕ್ ಮಾಡ್ತಾರೆ ಅಂದ್ರೆ ಗ್ರೇಟ್. ಅಂತ ವರ್ಕರ್ ನನ್ನ ಲೈಫಲ್ಲೇ ನೋಡಿಲ್ಲ, ಅಷ್ಟು ಒಳ್ಳೆ ಡಿಸೈನರ್. ಸೊ ರಂಜಿತ್ ಬಗ್ಗೆ ಈ ಮೂವಿ ಮುಗ ರಿಲೀಸ್ ಆಗುವಷ್ಟರಲ್ಲಿ ಗೊತ್ತಾಗುತ್ತೆ, ಇಲ್ಲ ರಿಲೀಸ್ ಆದ್ಮೇಲೆ ಅಂತೂ ತುಂಬಾ ಚೆನ್ನಾಗೇ ಗೊತ್ತಾಗುತ್ತೆ ಅವ್ರ ಬಗ್ಗೆ ಅಂತ ಒಳ್ಳೆ ವರ್ಕರ್ ಅಂತ. ಅಂಡ್ ಮೀಶಾ, ನಾನು ಮೀಶಾ ಎಲ್ಲರೂ ಬರೀ ಹೀರೋಯಿನ್ ಅನ್ನೋರು ಸುಭಾಕ ಅಂತಿದ್ರು ಸರ್, ಪಾಪ ಯಾರು ಹೆಸರು ಹೇಳಿರಲಿಲ್ಲ.
She was waiting for that.
ಮೀಶಾ ಮೀಶಾ ಕನ್ನಡದವರಲ್ಲ, ಕನ್ನಡದವರಲ್ಲ ಅಂದ ತಕ್ಷಣ ಯೂಶಲಿ ಏನ್ ಹಿಂಗ್ ಮಾಡ್ತಾರೋ, ಭಾಷೆ ಅರ್ಥ ಆಗಲ್ಲ, ಮಾಡಲ್ಲ, ಎಮೋಷನ್ಸ್ ಹೇಳ್ಕೊಟ್ಟದನ್ನ ಕಲ್ತ್ಕೋತಾರ, ಹಂಗೆ ಕೊಡ್ತಾರ, ಅಥವಾ ಆ ಕೌಂಟರ್ ಡೈಲಾಗ್ ಇದ್ದಾಗ ಅದಕ್ಕೆ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅವೆಲ್ಲ ಗೊತ್ತಿರಲ್ಲ. ಬಟ್ ಭಾಷೆ ಆಕ್ಚುಲಿ ಕನ್ನಡ ಭಾಷೆ ಗೊತ್ತಿದ್ದವ್ರಿಗೂ ಕೂಡ ಒಂದೊಂದ್ಸಲ ಡೌಟ್ ಬರ್ಬೋದು ಅನ್ನೋ ಇವ್ರಿಗೆ ಆ ಡೌಟೇ ಬಂದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ, ಅಲ್ಲೇ ಗೆದ್ಬಿಟ್ಟಿದ್ದೀರಾ. ಅಂಡ್ ಹೋಪ್ಫುಲಿ ಮಂಜು ಸರ್ ತುಂಬಾ ಖುಷಿಯಾಗಿರ್ತಾರೆ, ಹೀರೋ ಹೀರೋಯಿನ್ ಪೇರ್ ತುಂಬಾ ವರ್ಕ್ ಆಗಿದೆ ಅಂತ. ಎನಿವೇಸ್, thank you, ಜಾಸ್ತಿ ಮಾತಾಡ್ಬಿಟ್ಟೆ. Thank you so much. ಇಡೀ ಸಿನಿಮಾ ಒಳ್ಳೇದಾಗಲಿ.
Thank you, thank you so much Shri ಅವರೇ. Once again thank you ma'am, thank you so much. ಇದೀಗ ನಾವು ನೀವೆಲ್ಲರೂ ಕಾಯ್ತಾ ಇರುವಂತಹ ನಮ್ಮ ಸರಳ ಸುಬ್ಬರಾವ್ ಸಿನಿಮಾದ ಒಂದು ಬ್ಯೂಟಿಫುಲ್ ಸಾಂಗ್ ಅನ್ನ ನಿಮ್ಮ ಮಡಿಲಿಗೆ ಹಾಕುವಂತಹ ಸಮಯ. ಈ ಹಾಡು ಬಹಳಷ್ಟು ವಿಶೇಷ, ಯಾಕಂತ ಹೇಳಿದ್ರೆ ನಮ್ಮ ಸಿನಿಮಾದ ಸಂಗೀತ ನಿರ್ದೇಶಕರು ಅಜನೀಶ್ ಬಿ ಲೋಕನಾಥ್ ಅವರು, ಅದೇ ರೀತಿಯಾಗಿ ಈ ಹಾಡನ್ನ ಹಾಡಿರೋರು ಸಂಜಿತ್ ಹೆಗ್ಡೆ ಅವರು, ಈ ಹಾಡನ್ನ ಬರೆದಿರೋದು ಕವಿರಾಜ್ ಅವರು, ಈ ಹಾಡನ್ನ ಕೊರಿಯೋಗ್ರಫಿ ಮಾಡಿರೋದು ಮುರಳಿ ಮಾಸ್ಟರ್ ಅವರು. ಹಾಗಾಗಿ ಅಮೇಸಿಂಗ್ ಆದಂತಹ ತಂಡ ಜೊತೆಯಾಗಿ ಬಂದು ರಂಗೋಲಿ ಹಾಡನ್ನ ರೆಡಿ ಮಾಡಿದ್ದಾರೆ. ಹಾಗಾಗಿ ತಡ ಮಾಡದೆ ನಮ್ಮ ಸಿನಿಮಾದ ರಂಗೋಲಿ ಹಾಡನ್ನ ಬಿಡುಗಡೆ ಮಾಡ್ತಾ ಇದ್ವಿ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ನಿಮ್ಮ ಪ್ರೀತಿಯ ಶುಭಾಶಯಗಳೊಂದಿಗೆ ಇದೀಗ ನಮ್ಮ ಸಿನಿಮಾದ ಮೊದಲ ಹಾಡು ರಂಗೋಲಿ ನಿಮ್ಮ ಮುಂದೆ.